ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಹೊಲದಲ್ಲಿ ಬೋದ ಆಲ್ರೆಡಿ ಬೋದ್ ಬಿಟ್ಟಿದ್ದು ವಿಡಿಯೋ ನಿಮಗೆ ಬಿಟ್ಟಿದ್ದೀನಿ. ಆಮೇಲೆ ಇವತ್ತು ಪ್ರೆಸೆಂಟ್ ಏನು ಮಾಡ್ತಾ ಇದ್ವಿ, ಕುಂಟೆ ಹೊಡಿತಿದ್ವಿ. ಸೊ ಯಾವ ಕಾರಣಕ್ಕೋಸ್ಕರ ಕುಂಟೆ ಹೊಡಿತಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೇ ಇವತ್ತೇ ನಡೆದಿರ್ತಕ್ಕಂಥ ಬ್ಯಾಡಗಿ ಹಾಗೂ ಗುಂಟೂರು ಹಾಗೂ ಖಮ್ಮ ಹಾಗೂ ವಾರಂಗಲ್ ಮಾರ್ಕೆಟ್ಗಳಲ್ಲಿ, ಈ ನಾಲ್ಕು ಮಾರ್ಕೆಟ್ಗಳಲ್ಲಿ ಯಾವ್ಯಾವ ಕಾಯಿ ಯಾವ್ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಕುಂಟೆ ಹೊಡಿತಿದ್ವಿ ಹೊಲದಲ್ಲಿ. ಆಲ್ರೆಡಿ ಬೋದ್ ಬಿಟ್ಟಿದ್ವಿ. ಸೊ ಬೋದ್ಬಿಟ್ಟು ಒಂದು ವಾರ ಆಗಿತ್ತು. ಸೊ ಆದಮೇಲೆ ಏನಾಗಿತ್ತು ಅಂದ್ರೆ ಮಳೆ ಜಾಸ್ತಿ ಮಳೆ ಬಂದಿರೋದ್ರಿಂದ ಏನಾಗಿದೆಪ್ಪ ಅಂದ್ರೆ ಎಲ್ಲ ಗಡ್ಡೆಗಳು ಏನಂದರೆ ಮಣ್ಣು ಜಾಸ್ತಿ ಮುಂಚೆ ಬಂದಿದ್ದಿಲ್ಲ. ಈಗ ಬೋದ್ ಬಿಟ್ಟ ಮೇಲೆ ಗಡ್ಡೆಗಳು ಉಳಿದಿರ್ತಾವಲ್ಲ ಮೇಲೆ, ಅವೆಲ್ಲ ಕರಗಿರ್ತವೆ. ಸೊ ಆ ಕಾರಣಕ್ಕೋಸ್ಕರ ಈ ಥರ ಕುಂಟೆ ಹೊಡೆದು ಮತ್ತು ನೀರು ಇನ್ನೊಂದು 3-4 2-3 ದಿನದಲ್ಲಿ ಬರ್ಬೋದು. ಸೊ ಅದೇ ಕಾರಣಕ್ಕೋಸ್ಕರ ನಮ್ಮದು ಆಲ್ರೆಡಿ ಸಸಿ ಹಚ್ಚೋಕೆ ರೆಡಿಯಾಗಿ, ಅಂದರೆ 35 ದಿನ ಸಸಿ ಆಲ್ರೆಡಿ ಆಗಿದೆ. ಸೊ ಅದೇ ಕಾರಣಕ್ಕೋಸ್ಕರ ನೀರು ಬಂದ ತಕ್ಷಣ ಹಚ್ಚೋಕೆ ಹೊಲನ ರೆಡಿ ಮಾಡ್ತಾ ಇದ್ದೀವಿ. ಮತ್ತು ಒಂದು 5 ಸಾಲು ಹುಡುಕ ಬಿತ್ತಿದ್ವಿ. ಸೊ ಬಿತ್ತಿದ್ದಕ್ಕೆ ಯಾವ ರೀತಿ ಬಂದಿದೆ ಮೊಳಕೆ ಅನ್ನೋದನ್ನ ತೋರಿಸ್ತೀನಿ ಈ ವಿಡಿಯೋದಲ್ಲಿ ನೋಡ ಮಧ್ಯೆ ಮಧ್ಯೆ, ಓಕೆನಾ? ಅದ್ರ ಜೊತೆಗೇನೆ ಬ್ಯಾಡಗಿದು ಮತ್ತು ಗುಂಟೂರು ಹಾಗೂ ವಾರಂಗಲ್ ಮಾರ್ಕೆಟ್ ಬಗ್ಗೆ ನಿಮಗೆ ಹೇಳ್ಕೊಡ್ತೇನೆ, ಓಕೆನಾ? ಸೊ ಇನ್ನು ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ನೋಡೋದಾದರೆ 6,000 ಚೀಲಗಳು ಇವತ್ತು ಬ್ಯಾಡಗಿ ಮಾರ್ಕೆಟಿಗೆ ಬಂದಿದ್ವಿ ಏಸಿಕಾಯಿ. ಅದರಲ್ಲಿ 3,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಅದರಲ್ಲಿ ಡಬ್ಬಿಕಾಯಿ ಬಂದ್ಬಿಟ್ಟು 22ರಿಂದ 26,000 ಮಾರಾಟ ಆಗಿದೆ. ಡಬ್ಬಿ 26,000 ಹೈಯೆಸ್ಟ್ ಪ್ರೈಸು ಮಾರ್ಕೆಟ್ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು, ಓಕೆನಾ? ಇನ್ನು ಕಡ್ಡಿಕಾಯಿ ನೋಡೋದಾದರೆ 16,000ದಿಂದ ಹಿಡಿದು 19,000ದವರೆಗೂ ಮಾರಾಟ ಆಗಿದೆ. 19,000 ಕಡ್ಡಿ ಹೈಯೆಸ್ಟು ಬ್ಯಾಡಗಿ ಮಾರ್ಕೆಟಲ್ಲಿ ಪ್ರತಿ ಒಂದು ಕ್ವಿಂಟಾಲಿ, ಓಕೆನಾ? ಇನ್ನು 2043 ಸಿಜೆಂಟ ನೋಡೋದಾದರೆ 16,500 ಮಾರಾಟ ಆಗಿದೆ. ಇನ್ನು 2043 ಮೀಡಿಯಂ ಕಾಯಿ ನೋಡೋದಾದರೆ 12ರಿಂದ 14,000 ಮಾರಾಟ ಆಗಿದೆ. 5531 ನೋಡೋದಾದರೆ 10,500ರಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಇಲ್ಲಿ ನಾನು ನೀವೇನು ಗಮನಿಸ್ತಾ ಇದ್ದೀರ ಅಂದರೆ, ನಾ 5 ಸಾಲ ಬಿತ್ತಿದ್ದೆ ಅಂತ ಹೇಳಿದ್ವಲ್ಲ. ಸೊ 5 ಸಾಲ ಬಿತ್ತಿದ ಮೇಲೆ 3-4 ದಿನ ಕಂಟಿನ್ಯೂ ಆಗಿ ಮಳೆ ಬಂದಿರೋದ್ರಿಂದ, ಈಗ ಒಂದು 7-8 ದಿನ ಆಗಿರೋದ್ರಿಂದ ಆ ಬೀಜಗಳು ಮೊಳಕೆ ಹೊಡೆದಿದೆ ನೋಡಿ, ಮೆಣಸಿನ ಬೀಜ. ಇನ್ನೊಂದು 3-4 ದಿನ ಹೋದರೆ ಪೂರ್ತಿಯಾಗಿ ಸಾಲೆಲ್ಲ ಎದ್ದು ಕಾಣೋ ಥರ ಮೊಳಕೆ ಹೊಡೆದಿರುತ್ತೆ, ಓಕೆನಾ? ಅದನ್ನು ಕೂಡ ವಿಡಿಯೋದಲ್ಲಿ ನೆಕ್ಸ್ಟ್ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ? ಇನ್ನು ನೆಕ್ಸ್ಟ್ ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು 75ರಿಂದ 80,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು 14ರಿಂದ 18,500ವರೆಗೆ ಮಾರಾಟ ಆಗಿದ್ದಾವೆ ತೇಜಕಾಯಿ. ಇನ್ನು 355 ಬ್ಯಾಡಿಗೆ ಬಂದ್ಬಿಟ್ಟು 12,000ದಿಂದ ಹಿಡಿದು 500ರಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಸಿಜೆಂಟಾ ಬ್ಯಾಡಿಗೆ ನೋಡೋದಾದರೆ 12,000ದಿಂದ ಹಿಡಿದು 14,000ದವರೆಗೆ ಮಾರಾಟ ಆಗಿದ್ದಾವೆ. 273 ಆ್ಯಂಡ್ ಕುಬೇರ ಬಂದ್ಬಿಟ್ಟು 11,500ರವರೆಗೂ ಮಾರಾಟ ಆಗಿದ್ದಾವೆ. ಸೂಪರ್ 10 ನೋಡೋದಾದರೆ ಸೂಪರ್ 10 ಬಂದ್ಬಿಟ್ಟು 14,000ದಿಂದ ಹಿಡಿದು 16,500ರವರೆಗೂ ಮಾರಾಟ ಆಗಿದೆ. ಸೊ ಇಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಅಂದರೆ, ಸೊ ಇಲಿಚೆ ಆಗಿರ್ಬೋದು, ಎಂಡೆ ಹುಳ ಆಗಿರ್ಬೋದು, ಇವು ಏನು ಮಾಡಿದಾವೆ ಅಂದರೆ, ನಮ್ಮ ಚೆಂಡು ಹೂ ಇಟ್ಟಿದ್ವಿ ಅಂದರೆ 5 ಸಾಲ ಗುರ್ಸೋಕ್ಕೋಸ್ಕರ ಸಾಲಿಗೆ ಸಾಲಿಗೆ ಚೆಂಡು ಹೂ ಇಟ್ಟಿದ್ವಿ. ಆ ಚೆಂಡು ಹೂವನ್ನ ಹುಳ ಕಡ್ದಿದ್ದೇವೆ. ಅಂದರೆ ಆ ಮೆಣಸಿನ ಬೀಜ ಮೊಳಕೆ ಒಡೆದ ಮೇಲೆ ಆ ಬೀಜನ ಅಂದರೆ ಆ ಸಸಿನ ಕೂಡ ಇಲಿಚೆ ಆಗಿರ್ಬೋದು, ಎಂಡೆ ಹುಳ ಆಗಿರ್ಬೋದು ಕಟ್ ಮಾಡ್ತವೆ. ಸೊ ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಇವತ್ತು ಗೌಚ್ ಅಂತ ಹೇಳಿ ಒಂದನ್ನು ಅಕ್ಕಿಲಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀವಿ. ಹಂಗಾದ್ರೆ ಸಾಲಿಗೆ ಹೋಗ್ಬೇಕು. ಹಂಗಾದ್ರೆ ಏನಾಗುತ್ತಪ್ಪ ಅಂದರೆ ಅವು ಹತ್ರ ಬರಲ್ಲ ಗಿಡದ ಹತ್ರ, ಓಕೆನಾ? ನೆಕ್ಸ್ಟ್ 2043 ಇವತ್ತು ಗುಂಟೂರು ಮಾರ್ಕೆಟಲ್ಲಿ ನೋಡೋದಾದರೆ 10,000ದಿಂದ ಹಿಡಿದು 13,000ದವರೆಗೆ ಮಾರಾಟ ಆಗಿದೆ. ಇನ್ನು ಬಂಗಾರಂ ನೋಡೋದಾದರೆ 12,500ರಿಂದ ಹಿಡಿದು 15,500ರವರೆಗೂ ಮಾರಾಟ ಆಗಿದೆ. ಬುಲೆಟ್ ಕಾಯಿ ನೋಡೋದಾದರೆ ಬುಲೆಟ್ ಕೂಡ ಸೇಮ್ ಬಂಗಾರ ರೇಟ್ ಆಗಿ, ಬಂಗಾರಂ ಕಾಯಿ ರೇಟ್ ಹಂಗೆ 12,500ರಿಂದ ಹಿಡಿದು 15,500ರವರೆಗೂ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ನೋಡೋದಾದರೆ 2,000 ಚೀಲಗಳು ಇವತ್ತು ಎ ಸಿ ಕಾಯಿ ವಾರಂಗಲ್ ಮಾರ್ಕೆಟಿಗೆ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು 15,000ದಿಂದ 17,800ರವರೆಗೆ ಮಾರಾಟ ಆಗಿದೆ. ಇನ್ನು ಡಬಲ್ ಬದ್ರಿ 1 ಬಂದ್ಬಿಟ್ಟು 11,000ದಿಂದ ಹಿಡಿದು 13,000ದವರೆಗೆ ಮಾರಾಟ ಆಗಿದೆ. ನೆಕ್ಸ್ಟ್ ಕಮ್ಮ ಮಾರ್ಕೆಟ್ ನೋಡೋಣ. ಸೊ ಕಮ್ಮ ಮಾರ್ಕೆಟಲ್ಲಿ ಇವತ್ತು 8,000 ಚೀಲಗಳು ಮಾರ್ಕೆಟ್ಗೆ ಬಂದಿರ್ತವೆ. ಅದರಲ್ಲಿ 19,300 ಹಂಗೆ ತೇಜಕಾಯಿ ಮಾರಾಟ ಆಗಿದೆ. ಸೊ ಈ ಮೂರು ಮಾರ್ಕೆಟ್ಗಳಲ್ಲಿ ತೇಜಕಾಯಿ ಜಾಸ್ತಿ ಮಾರಾಟ ಆಗಿರೋದಂದರೆ ಕಮ್ಮ ಮಾರ್ಕೆಟಲ್ಲಿ 19,800 ಹಂಗೆ ಮಾರಾಟ ಆಗಿದೆ, ಓಕೆನಾ? ಸೊ ನಾನು ಗೌಚ್ ಹಾಕ್ತೀವಿ ಅಂತ ಹೇಳಿದ್ವಿ. ಸೊ ಈ ಗೌಚನ ಅಕ್ಕಿಲಿ ಕಲಸಿ ಸಾಲಿಗೆ ಸತು ಅಂದರೆ ನಾವು ಗೊಬ್ಬರನ ಯಾವ ರೀತಿ ಉದುರಿಸ್ತೀವಲ್ಲ ಆ ರೀತಿ ಉದುರಿಸಿ ಅಂತ ಹೋಗ್ಬಿಟ್ರು ನಡಿತೈತಿ. ಇಲ್ಲ 5 ಸಾಲಿಗೆ ಕಲಿಸಿ ಗದ್ದಿಗೆ ಯಾವ ರೀತಿ ಸತು ಹಾಕ್ತೀವಲ್ಲ ಗೊಬ್ಬರನ ಆ ರೀತಿ ಹಾಕಿದ್ರು 5 ಸಾಲು ಸೇರಿಸಿ ಹಾಕಿದ್ರು ನಡಿತೈತಿ. ಅಂದರೆ ಆ ಸ್ಮೆಲ್ಗೆ ಆಗಿರ್ಬೋದು, ಆ ಸ್ಮೆಲ್ಗೆ ಹುಳ ಆಗಿರ್ಬೋದು, ಎಂಡೆ ಹುಳ ಆಗಿರ್ಬೋದು, ಇಲಿಚೆ ಆಗಿರ್ಬೋದು ಹತ್ರ ಬರಲ್ಲ. ಸೊ ಗಿಡನ ಬೆಳವಣಿಗೆ ಆಗ್ತಾವೆ, ಓಕೆನಾ? ಸೊ ಇದನ್ನು ಹಾಕ್ತಾ ಇದ್ದೀವಿ ನಾವು, ಓಕೆ. ಸೊ ಇದಿಷ್ಟು ಈ 4 ಮಾರ್ಕೆಟ್ಗಳ ಬಗ್ಗೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.